ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಎಷ್ಟೋ ಜನ ಕಮೆಂಟಲ್ಲೂ ತಿಳಿಸ್ತಾ ಇದ್ದೀರಾ, ಫೋನ್ ಮೂಲಕ ಕೂಡ ತಿಳಿಸ್ತಾ ಇದ್ದೀರಾ, ನಮಗೆ ತುಂಬ ಒಳ್ಳೆಯದಾಗಿದೆ ಬಾಬಾನ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ, ಹಾಗೆ ಎಷ್ಟೋ ಪವಾಡಗಳನ್ನು ಮಾಡಿದ್ದಾರೆ, ನಮ್ಮ ಜೊತೆಗಿರುವ ಅನುಭವಗಳನ್ನು ಅನುಭೂತಿಗಳನ್ನು ಸಹ ಕೊಡ್ತಾ ಇದ್ದಾರೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಇನ್ನೂ ಕೆಲವರು ನಾವು ಪೂಜೆ ಮಾಡಿದ್ದೀವಿ, 9 ವಾರ ವ್ರತವನ್ನು ಒಂದು ಸಾರಿ ಮಾಡಿದ್ವಿ, ಆದರೂ ಕೂಡ ನಮಗೆ ಯಾವುದೇ ರೀತಿ ಫಲ ಸಿಕ್ಕಿಲ್ಲ. ಈಗ ಉದಾಹರಣೆಯಾಗಿ ಹೇಳೋದಾದರೆ, ನಮ್ಮ ಮಕ್ಕಳು ಯಾವುದೋ ಒಂದು ವಸ್ತು ಬೇಕು ಅಂತ ಹೇಳಿ, ಇಲ್ಲ ಯಾವುದೋ ಒಂದು ತಿನ್ನೋ ವಸ್ತು ಬೇಕು ಅಂತಲೇ ಹಠ ಮಾಡಿದರು ಅಂದಾಗ ನಾವು ತಕ್ಷಣವೇ ಕೊಡಿಸ್ಬಿಡ್ತೀವಾ? ಇಲ್ಲ ತಾನೇ, ಯೋಚಿಸ್ತೀವಿ ತಾನೇ, ಆ ವಸ್ತು ನಮ್ಮ ಮಕ್ಕಳಿಗೆ ಒಳ್ಳೆಯದಾ, ಅದರಿಂದ ಅವರಿಗೆ ಒಳ್ಳೆಯದಾಗತ್ತಾ, ಇವೆಲ್ಲವನ್ನ ಚರ್ಚೆ ಮಾಡ್ತೀವಿ. ಒಂದು ದುಡ್ಡು ಕೊಟ್ಟು ಖರೀದಿ ಮಾಡುವ ವಸ್ತುವಿನ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತೀವಿ. ಹಾಗೆ ಒಂದು ತಿನ್ನೋ ವಸ್ತು ಕೊಡಿಸ್ಬೇಕಾದ್ರೂ ಕೂಡ ನಾವು ಯೋಚಿಸ್ತೀವಿ, ಅವಳಿಗೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ಅದನ್ನು ತಿಂದರೆ ಅಲರ್ಜಿ ಆಗುತ್ತೆ, ಈ ರೀತಿ ಎಲ್ಲ ನಾವು ಯೋಚಿಸೇ ಕೊಡಿಸ್ತೀವಿ ಅಲ್ವಾ ಸ್ನೇಹಿತರೆ? ಹಾಗಾದರೆ ನಾವು ನಮ್ಮ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀವಿ, ಈ ರೀತಿ ಎಲ್ಲ ಅವ್ರ ಬಗ್ಗೆ ಕೇರ್ ತಗೊಳ್ತೀವಿ, ತಪ್ಪಿಲ್ಲ ಅಲ್ವಾ ಸ್ನೇಹಿತರೆ? ಹಾಗಾದರೆ ನಾವು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿದ್ದೀವಿ. ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ ಅಂತ ಹೇಳಿ ಅವನಲ್ಲಿ ಸದಾ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಎಲ್ಲವೂ ನೀನೇ ಅಪ್ಪ, ನಮಗೆ ನಮ್ಮನ್ನು ಸರಿದಾರಿಯಲ್ಲಿ ನಡೆಸಬೇಕು, ಸರಿ ಯಾವುದು ತಪ್ಪು ಯಾವುದು ಅದನ್ನಷ್ಟೇ ನಮಗೆ ಕೊಡಬೇಕು, ಜೊತೆಗೆ ಸದಾ ಇರಬೇಕು, ಮಾರ್ಗದರ್ಶನ ಮಾಡಬೇಕು, ಸಹಾಯ ಮಾಡಬೇಕು, ರಕ್ಷಣೆ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆಯ ಮೂಲಕ ಬಾಬನಲ್ಲಿ ಪ್ರಾರ್ಥಿಸ್ತಾನೆ ಇರ್ತೀವಲ್ವ ಸ್ನೇಹಿತರೆ. ಗುರುವಿನ ಪಾದಗಳ ಮೇಲೆ ನಮ್ಮನ್ನು ಶರಣಾಗ್ಸಿದೀವಿ ಅಂತ ಆದಮೇಲೆ ನಮ್ಮ ಜೀವನದಲ್ಲಿ ಕೆಲವೊಂದು ವಿಚಾರಗಳು ಸರಿ ಇರ್ತವೆ, ಅವುಗಳು ಬೇಗನೆ ನಮಗೆ ಫಲವಾಗಿ ಸಿಗ್ತವೆ ಸ್ನೇಹಿತರೆ. ಯಾಕಂದರೆ ನಾವು ಆಯ್ಕೆ ಮಾಡ್ಕೊಂಡಿರೋದು ಚೆನ್ನಾಗಿರುತ್ತೆ. ಆಗ ಗುರುವು ಕೂಡ ಬೇಗನೆ ಹೌದು ನೀ ಆಯ್ಕೆ ಮಾಡ್ಕೊಂಡಿರೋದು ಚೆನ್ನಾಗಿದೆ, ಇದರಿಂದ ನಿನಗೆ ಒಳಿತಾಗುತ್ತೆ, ಒಳ್ಳೆಯದಾಗತ್ತೆ ಅಂತ ಹೇಳಿ ಬೇಗನೆ ಫಲವನ್ನು ಕೊಟ್ಬಿಡ್ತಾರೆ. ಅದೇ ನಾವು ಆಯ್ಕೆ ಮಾಡ್ಕೊಂಡಿರೋದಾಗಲಿ, ಇಲ್ಲ ಕೆಲವೊಂದು ಸಮಸ್ಯೆಗಳಿದ್ದ ವಿಚಾರವಾಗಲಿ, ಇಲ್ಲವೇ ತುಂಬ ಕ್ಲಿಷ್ಟವಾದ ಸಮಸ್ಯೆಗಳಿರುವ ವಿಚಾರಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಅದರಲ್ಲಿ ನಮಗೆ ಸ್ವಲ್ಪ ಫಲ ಸಿಗೋದು ತಡ ಆಗ್ತಾ ಇದೆ ಅಂದರೆ ಅದರಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತಲೇ ನಾವು ತಿಳ್ಕೊಬೇಕಾಗತ್ತೆ. ಬಾಬಾ ಆ ಸಮಸ್ಯೆನ ಪರಿಹಾರ ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದ್ದಾರೆ ಅಂತೇಳಿ ನಾವು ಅಂದ್ಕೊಳ್ಬೇಕು. ಆ ಸಮಯದಲ್ಲಿ ಬಾಬಾ ನಮ್ಮಲ್ಲೂ ಕೂಡ ಇನ್ನೂ ಅನೇಕ ರೀತಿಯಲ್ಲಿ ಅಹಂಕಾರ, ಮದ, ಮೋಹ, ಮತ್ಸರ, ಲೋಭ ಈ ರೀತಿ ವಿಚಾರಗಳು ಇನ್ನೂ ಇರ್ತವೆ. ಎಷ್ಟೇ ಮನುಷ್ಯ ಬದಲಾಗಿದ್ದೀನಿ ಅಂತ ಅಂದರೂ ಕೂಡ ಮನಸ್ಸು ಚಂಚಲ. 5 ನಿಮಿಷ ಒಳ್ಳೆಯದನ್ನು ಆಲೋಚನೆ ಮಾಡಿದರೆ 5 ನಿಮಿಷ ಕೆಟ್ಟದನ್ನು ಆಲೋಚನೆ ಮಾಡಿಬಿಡತ್ತಲ್ವ ಸ್ನೇಹಿತರೆ. ನನ್ನ ಮನಸ್ಸಂತ ಅಲ್ಲ, ನಿಮ್ಮ ಮನಸ್ಸಂತ ಅಲ್ಲ, ಮನಸ್ಸಿನ ಸ್ವಭಾವನೇ ಅದಾಗಿದೆ. ಇರುವಾಗ ಮನಸ್ಸನ್ನು ಮೊದಲು ದೃಢಗೊಳಿಸ್ಲಿಕ್ಕೆ, ಸ್ಥಿರಗೊಳಿಸ್ಲಿಕ್ಕೆ ಬಾಬಾ ಪ್ರಯತ್ನ ಪಡ್ತಾರೆ. ಇವಳು ಎಷ್ಟು ಗಟ್ಟಿ ಇದ್ದಾಳೆ, ತನ್ನ ಒಂದು ಪ್ರಾರ್ಥನೆಯ ಮೇಲೆ ಎಷ್ಟು ವಿಶ್ವಾಸ ಇಟ್ಟಿದ್ದಾಳೆ, ಏನನ್ನೋ ಸಾಧನೆ ಮಾಡಬೇಕು ಅಂತ ಇದ್ದಾಳೆ, ಏನನ್ನೋ ಪಡಿಬೇಕು ಅಂತ ಇದ್ದಾಳಲ್ಲ, ಅದ್ರ ಬಗ್ಗೆ ಇವಳಿಗೆ ಎಷ್ಟು ವಿಶ್ವಾಸವಿದೆ, ಎಷ್ಟು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾಳೆ, ಎಷ್ಟು ಹೋರಾಟ ನಡೆಸ್ತಾಳೆ, ಇವೆಲ್ಲವನ್ನ ಪರಿಶೀಲನೆ ಮಾಡಿ ಪರೀಕ್ಷೆ ನಡೆಸಿದ ನಂತರವೇ ಒಂದೊಂದು ಸಾರಿ ನಮಗೆ ಫಲ ಸಿಗೋದು ಸ್ನೇಹಿತರೆ. ಹಾಗಾಗಿ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ ನಂಬಿಕೆಯಿಂದ, ಖಂಡಿತವಾಗಿಯೂ ತಂದೆ ತಾಯಿ ಆಗಿರೋ ಅವರು ನಮಗೆ ಕೆಟ್ಟದನ್ನು ಬಯಸ್ಲಿಕ್ಕೂ ಸಾಧ್ಯ ಇಲ್ಲ, ಕೊಡಲಿಕ್ಕೂ ಸಾಧ್ಯ ಇಲ್ಲ.
ನಮ್ಮ ಸೃಷ್ಟಿಗೆ ಕಾರಣರಾಗಿರುವ ಭಗವಂತ ನಮಗೆಂದೂ ಕೆಟ್ಟದನ್ನು ಮಾಡಿಲ್ಲ ಸ್ನೇಹಿತರೆ. ಇನ್ನು ನಾವೇ ಭಗವಂತನಿಗೆ ಅನವರತ ತೆಗಳ್ತೀವಿ, ಕೊಟ್ಟಾಗ ಅವನನ್ನು ಹೊಗಳ್ತೀವಿ. ತಕ್ಷಣ ನಮಗೇನಾದರೂ ಬೇಕಾದಾಗ ಕೊಡಲಿಲ್ಲ ಅಂದಾಗ ಅವನನ್ನು ತೆಗಳ್ತೀವಿ. ಅವರನ್ನಷ್ಟು ಶ್ರೀಮಂತರನ್ನಾಗಿಟ್ಟಿದ್ಯಾ, ಅವರು ಅಷ್ಟು ಚೆನ್ನಾಗಿದ್ದಾರೆ, ಅವರಿಗೆಲ್ಲವನ್ನು ಕೊಟ್ಟಿದ್ಯಾ, ನನಗೆ ಮಾತ್ರ ಯಾಕೆ ಈ ರೀತಿಯ ಇಟ್ಟಿದೀಯಾ, ನಮಗೆ ಮಾತ್ರ ಯಾಕೆ ಈ ರೀತಿ ಕಷ್ಟ ಕೊಟ್ಟಿದೆಯಾ, ಈ ರೀತಿ ಇಟ್ಟಿದೆಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತೀವಿ. ಈ ರೀತಿ ಪ್ರಶ್ನೆಗಳನ್ನು ಮಾಡ್ತೀವಿ ಹೊರತು ನಾವು ಯಾವ ರೀತಿ ತಿದ್ದುಕೊಂಡು ನಮ್ಮ ಜೀವನವನ್ನು ಒಂದು ಸಮರ್ಪಕವಾದ ರೀತಿಯಲ್ಲಿ ಸರಳವಾಗಾದರೂ ಪರವಾಗಿಲ್ಲ, ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಪಡ್ತಾ ಅದನ್ನು ಒಳ್ಳೆ ದಾರಿಲಿ ತಗೊಂಡು ಹೋಗ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮ್ಮ ಗಮನ ಇರುತ್ತಾ? ಸ್ವಲ್ಪನಾರು ಯೋಚಿಸ್ತೀವಾ? ಇಲ್ಲ ತಾನೇ. ಬಾಯಿದೆ ಅಂತ ಹೇಳಿ ಹರಿಬಿಟ್ಟು ನಾವು ಏನಾದರೂ ದೇವರಿಗೂ ಕೂಡ ಪ್ರಶ್ನೆ ಮಾಡಿಬಿಡ್ತೀವಲ್ವಾ ಸ್ನೇಹಿತರೆ? ನಮ್ಮ ಸಹಜ ಗುಣವೇ ಇದಾಗ್ಬಿಟ್ಟಿದೆ. ಮನುಷ್ಯನಿಗೂ ಎಡೆತಡೆ ಇಲ್ಲದೆ ಮಾತಾಡ್ತೀವಿ, ಹಾಗೆ ನಮ್ಮ ಆಲೋಚನೆಗಳು ಅದೇ ರೀತಿ ಇರ್ತೀವಿ. ಭಗವಂತನ ಎದುರಿಗೆ ನಿಂತಾಗಲೂ ಕೂಡ ಗೌರವ ಕೊಡದೆ ಅವರಿಗೂ ಕೂಡ ಒಮ್ಮೊಮ್ಮೆ ಈ ರೀತಿ ಪ್ರಶ್ನೆಗಳನ್ನು ಮಾಡಿಬಿಡ್ತೀವಿ ಅಲ್ವಾ? ಸುತಾರಾಮ್ ತಪ್ಪು ಸ್ನೇಹಿತರೆ. ಯಾಕೊತ್ತಾ? ಬಾಬಾರವರ ವಿಚಾರದಲ್ಲಿ ಹಾಗಲ್ಲ ಸ್ನೇಹಿತರೆ. ಅವರು ದಯಾಮಯ, ಕರುಣಾಮಯ, ಪ್ರೇಮಮಯ. ಯಾಕಂದರೆ ಅವರು ಗುರುವಾಗಿದ್ದಾರೆ. ಗುರುವಿಗೆ ಯಾವುದೇ ರೀತಿ ವ್ಯಾಮೋಹಗಳಿಲ್ಲ. ನನಗೆ ಅದು ಬೇಕು, ನನಗೆ ಹೆಂಡತಿ ಇದ್ದಾರೆ, ನನಗೆ ಮಕ್ಕಳಿದ್ದಾರೆ, ನನಗೆ ಆಸ್ತಿ ಬೇಕು, ನನ್ನ ಹಿಂದೆ ಸಿಕ್ಕಾಪಟ್ಟೆ ಭಕ್ತವೃಂದ ಇರಬೇಕು. ಹಾಗಾಗಿ ಸ್ನೇಹಿತರೆ, ನಮ್ಮ ಮಕ್ಕಳ ಬಗ್ಗೆನೇ ನಾವು ಇಷ್ಟು ಆಲೋಚನೆ ಮಾಡ್ತಾ ಇದ್ದೀವಿ. ನಾವು ಜನ್ಮ ಕೊಟ್ಟವರು, ಅವ್ರು ಚೆನ್ನಾಗಿರಬೇಕು, ಅವ್ರಿಗೆ ಒಳ್ಳೆಯದನ್ನೇ ಕೊಡಿಸ್ಬೇಕು, ಹಾಗೆ ಅವರ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ಹೇಳಿ ಅವರ ಪೂರ್ತಿ ರಕ್ಷಣೆಯ ಬಗ್ಗೆನೇ ನಾವು ಕಾಳಜಿ ವಹಿಸ್ತೀವಲ್ವ ಸ್ನೇಹಿತರೆ. ಇಡೀ ಜೀವನದುದ್ದಕ್ಕೂ ನಾವು ಇರೋವರೆಗೂ ನಮ್ಮ ಮಕ್ಕಳ ಬಗ್ಗೆನೇ ನಮ್ಮ ಮನಸ್ಸು ಚಿಂತಿಸ್ತಾ ಇರುತ್ತೆ. ಅವ್ರು ಚೆನ್ನಾಗಿರಬೇಕು, ಅವ್ರು ಒಳ್ಳೆ ರೀತಿಲಿ ಇರಬೇಕು ಅಂತೇಳಿ ನಾವೇ ಇಷ್ಟು ಹಂಬಲಿಸ್ತೀವಿ ಅಂದಾಗ, ನಾವು ಗುರುಗಳ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಆ ಗುರುವು ನಮ್ಮ ಬಗ್ಗೆ ಎಷ್ಟು ಯೋಚಿಸ್ಬೋದು ಒಮ್ಮೆ ಆಲೋಚನೆ ಮಾಡಿರಿ. ಯಾಕಂದರೆ ಗುರುವು ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ. ಯಾಕಂದರೆ ಅವ್ರಿಗೆ ಯಾವುದೇ ರೀತಿ ವ್ಯಾಮೋಹಗಳಿಲ್ಲ. ಹಾಗೆ ನನಗೆ ಎಲ್ಲ ಆಸ್ತಿಗೆ ಒಡೆಯ ಆಗಬೇಕು, ನನಗೆ ಬಂಗಾರ ಬೇಕು, ಈ ರೀತಿ ಯಾವುದೇ ರೀತಿ ವ್ಯಾಮೋಹಗಳಿಲ್ಲ ಬಾಬಾರವರಿಗೆ. ಅವರಲ್ಲಿ ಇರೋದಾದರೆ ಒಂದೇ ವ್ಯಾಮೋಹ, ಅದು ಏನು ಗೊತ್ತಾ? ತನ್ನನ್ನು ನಂಬಿದ ಮಕ್ಕಳು ಉದ್ಧಾರವಾಗಬೇಕು, ಉನ್ನತಿಯಾಗಬೇಕು, ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು, ಒಳ್ಳೆಯ ಪುಣ್ಯದ ವೃದ್ಧಿಯನ್ನು ಮಾಡ್ಕೊಳ್ಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಹಾಗೆ ನಿಷ್ಕಲ್ಮಶವಾದ ಪ್ರಾಮಾಣಿಕ ಭಕ್ತಿಯನ್ನು ನನಗೆ ಕೊಡಬೇಕು ಅಂತಲೇ ಅವ್ರು ಯಾವಾಗಲೂ ನಮ್ಮಿಂದ ಬಯಸೋದು ಸ್ನೇಹಿತರೆ. ಅವರು ಕೊನೆಯವರೆಗೂ ಇದ್ದಿದ್ದು ಕೂಡ ಒಂದು ಮಸೀದಿಯಲ್ಲಿ ಮಾತ್ರ ಸ್ನೇಹಿತರೆ. ಅದು ಮುರಿದಿರೋ ಮಸೀದಿಯಲ್ಲಿ ಅವರು ವಾಸವಾಗಿತ್ತು. ಅವರು ಸಮಾಧಿ ಹೊಂದುವ ಕೊನೆಯ ಕ್ಷಣದವರೆಗೂ 5 ಮನೆಗಳಿಗೆ ಭಿಕ್ಷೆ ಹೋಗ್ತಾ ಇದ್ರು. ಯಾಕಂದರೆ ಅವರನ್ನೇ ಅವಲಂಬಿಸಿದ ಕೆಲವು ಪ್ರಾಣಿಗಳಿದ್ವು. ಅವುಗಳಿಗೋಸ್ಕರ ಅವರು ಭಿಕ್ಷೆಯನ್ನು ಬೇಡಿ ತಂದು ಅವ್ರ ಕೈಯಾರನೇ ಅಡುಗೆ ಮಾಡಿ ಅವುಗಳಿಗೆಲ್ಲ ಬಡಿಸ್ತಾ ಇದ್ರು ಸ್ನೇಹಿತರೆ. ಜನರಿಗೂ ಕೂಡ ಬಡಿಸ್ತಾ ಇದ್ರು. ಹಾಗಂತ ಅವರು ಇದ್ದಾಗಲೇ ಅವರು ಅನೇಕರ ಜೀವನದಲ್ಲಿ ಪವಾಡಗಳನ್ನು ನಡೆಸಿದ್ದಾರೆ. ಎಷ್ಟೋ ಜನ ಅವರಿಗೆ, ಬಾಬಾ ನೀವು ಭಿಕ್ಷೆ ಬೇಡ ಅವಶ್ಯಕತೆ ಇಲ್ಲ, ನೀವು ಒಂದು ಸನ್ನೆ ಮಾಡಿದರೆ ಸಾಕು, ಎಲ್ಲವೂ ನಿಮ್ಮ ಕಾಲ ಬಳಿಗೆ ಬಂದು ಬೀಳುತ್ತೆ, ಆದರೂ ಕೂಡ ನೀವು ಯಾಕೆ ಹೋಗ್ತೀರಿ ಅಂದಾಗ, ಅದು ನನ್ನ ಕರ್ತವ್ಯ, ನಾನಿಲ್ಲಿ ಹುಟ್ಟಿದ್ದೀನಿ ಅಂತ ಅಂದಮೇಲೆ ನನ್ನ ಕರ್ತವ್ಯ ಪರಿಪೂರ್ಣವಾಗಿ ನಾನು ಸಾಯುವ ಕೊನೆ ಕ್ಷಣದವರೆಗೂ ಪಾಲಿಸಲೇಬೇಕು. ನನ್ನ ಹುಟ್ಟು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗಿರಬೇಕೇ ಹೊರತು, ನನ್ನ ಪ್ರೇರಣೆ ಆಗಬೇಕೇ ಹೊರತು ಅದು ಯಾವುದೇ ಕಾರಣಕ್ಕೂ ವ್ಯರ್ಥವಾಗಬಾರ್ದು ಅನ್ನೋದು ಬಾಬಾರವರ ಒಂದು ಸರಳವಾದ ಉಪದೇಶದ ಪದ್ಧತಿ ಆಗಿತ್ತು ಸ್ನೇಹಿತರೆ. ಜನರಿಗೆ ತಿಳಿಸ್ಲಿಕ್ಕೆ ಅಂದರೆ, ನೀನು ಯಾವುದೇ ಎಂತಹ ಕ್ಷಣದಲ್ಲೇ ಇರು, ಪರಿಪೂರ್ಣವಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿನ್ನ ಕೆಲಸವನ್ನು ನೀನು ಮಾಡ್ತಾ ಇರು, ಫಲದ ಅಪೇಕ್ಷೆ ಮಾಡಬೇಡ. ಫಲದ ಅಪೇಕ್ಷೆ ಮಾಡಿ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡ. ಫಲ ನಿನಗೇನು ಸಿಗಬೇಕೋ ಅದು ಸಮಯಕ್ಕೆ ಸರಿಯಾಗಿ ಬಂದು ನಿನ್ನನ್ನು ಸೇರೇ ಸೇರುತ್ತೆ ಅಂತ ಬಾಬಾರವರು ಹೇಳ್ತಾ ಇದ್ದೋ ಪರಿಯಾಗಿತ್ತು ಸ್ನೇಹಿತರೆ. ಹಾಗಾಗಿ ಕೆಲವರಿಗೆ ಸಮಯ ತಗೊಳ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದ್ಭುತವಾದದ್ದನ್ನೇ ಬಾಬಾ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಆ ಸಮಸ್ಯೆ ಕ್ಲಿಷ್ಟವಾಗಿದೆ, ಅಲ್ಲೇನೋ ಒಂದು ಮೋಸ ಇದೆ, ಇಲ್ಲ ವಂಚನೆ ಇರ್ಬೋದು, ಇಲ್ಲವೇ ಅದನ್ನು ಇನ್ನೂ ಒಂದು ಸ್ವಲ್ಪ ಏನೋ ಒಂದು ಒಳ್ಳೆಯ ರೀತಿಯಲ್ಲಿ ಸರಿಪಡಿಸಿ ಅದನ್ನು ನಿಮಗೆ ಕೊಡುವ ಪ್ರಯತ್ನವಾಗಿರ್ಬೋದು. ಈ ಪ್ರಯತ್ನ ಮಾತ್ರ ನಿರಂತರವಾಗಿ ಬಾಬಾ ಮಾಡ್ತಾನೆ ಇರ್ತಾರೆ. ನಾವೊಂದು ವಿಚಾರವಾಗಿ ಅವರ ಎದುರಿಗೆ ಪ್ರಾರ್ಥನೆ ಇಟ್ಟಿದ್ದೀವಿ ಅಂದರೆ ಬಾಬಾ ಅದರ ಬಗ್ಗೆ ಹಗಲು ರಾತ್ರಿ ಎಂದೇ ಒಂದು ಶ್ರಮ ಪಡ್ತಾನೆ ಇರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ವಾಸ್ತವವಾಗಿ ಹೇಳಬೇಕಂದ್ರೆ ಶ್ರಮ ಕಣ್ಣಿಗೆ ಕಾಣಿಸೋದಿಲ್ಲ, ಫಲ ಮಾತ್ರ ಕಣ್ಣಿಗೆ ಕಾಣಿಸುತ್ತೆ ಅಲ್ವಾ ಸ್ನೇಹಿತರೆ. ಬಾಬಾರವರು ನಾವು ಕೇಳಿದ ತಕ್ಷಣ ಏನಾದರೂ ಫಲದ ರೂಪದಲ್ಲಿ ಕೊಟ್ಟಾಗ ಆ ಫಲ ನಮಗೆ ಕಾಣಿಸುತ್ತೆ, ಆದರೆ ಅದ್ರ ಹಿಂದಿರುವ ಪರಿಶ್ರಮ ಮಾತ್ರ ನಮಗೆ ಕಾಣಿಸೋದಿಲ್ಲ. ಬೇಗ ನಿಮ್ಮ ಇಚ್ಛೆ ಈಡೇರ್ತಾ ಇಲ್ಲ ಅಂದರೆ ಕೆಲವೊಂದು ಸಾರಿ ತಪ್ಪುಗಳ ಮೇಲೆ ತಪ್ಪುಗಳು ನಿಮ್ಮಿಂದ ಕೂಡ ಆಗ್ತಾ ಇರ್ತವೆ, ಇಲ್ಲ ಪದೇ ಪದೇ ತಪ್ಪು ನಿರ್ಧಾರಗಳನ್ನು ತಗೊಳ್ತಾ ಇರ್ತೀರಿ, ಅದು ತಪ್ಪು ಅಂತ ಗೊತ್ತಿದ್ರೂ ಕೂಡ ಅದನ್ನೇ ಬಯಸ್ತಾ ಇರ್ತೀರಿ ಸ್ನೇಹಿತರೆ. ಈ ಸಮಯದಲ್ಲಿ ಕೂಡ ನಿಮ್ಮ ಇಚ್ಛೆ ಈಡೇರೋದು ಸ್ವಲ್ಪ ತಡ ಆಗತ್ತೆ. ಆದರೆ ಬಾಬಾ ಅಂದರೆ ಗುರು ಅಲ್ಲ, ಅವರು ನಿಮ್ಮನ್ನು ತಿದ್ದಿ ತೀಡಿ ಹಾಗೆ ಯಾವುದು ನಿಮಗೆ ಒಳ್ಳೆಯದು, ಯಾವುದು ನಿಮಗೆ ಸುರಕ್ಷಿತವಲ್ಲ ಅಂತ ಹೇಳಿ, ಯಾವುದು ನಿಮಗೆ ಸುರಕ್ಷಿತವಲ್ಲ ಅಂತ ಹೇಳಿ ತಿಳ್ಕೊಂಡ್ಮೇಲೆ ಅವರು ನಿಮಗೆ ಫಲಗಳನ್ನು ಕೊಡೋದು ಸ್ನೇಹಿತರೆ. ನಾನು ನನ್ನ ಜೀವನದಲ್ಲಿ ಬಾಬಾರವರನ್ನು ಒಂದು 20 ವರ್ಷಗಳಿಂದ ನಂಬಿದ್ದೀನಿ ಅಂದಮೇಲೆ ನನಗೆ ಒಂದೇ ದಿನಕ್ಕೆ ಯಾವತ್ತೂ ಫಲ ಸಿಕ್ಕಿಲ್ಲ ಸ್ನೇಹಿತರೆ. ನಾನು ಕೂಡ ದಿನನಿತ್ಯ ಸ್ವಲ್ಪ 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 ಬಾಬಾರವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ, ಪೂಜಿಸಲಿಕ್ಕೆ ಶುರು ಮಾಡಿದೆ, ನಂತರ ಅವ್ರ ಜೊತೆಗೆ ಮಾತುಕತೆ ಆಡಲಿಕ್ಕೆ ಶುರು ಮಾಡಿದೆ. ಹಾಗೆ ನಾನು ಎಲ್ಲಿಗೆ ಹೊರಟಾಗ ಕೂಡ ಅವರನ್ನು ಕರೀಲಿಕ್ಕೆ ಶುರು ಮಾಡಿದೆ. ಬಾಬಾ ನನ್ನ ಜೊತೆಗಿರಬೇಕು, ಅಲ್ಲಿ ಯಾವುದೇ ರೀತಿ ವಂಚನೆ ಆಗಲಿ, ಮೋಸ ಆಗಲಿ, ಕೆಟ್ಟ ಜನ ಆಗಲಿ ನಂಗೆ ಸಿಗಬಾರ್ದು, ಆ ರೀತಿಲಿ ನೀವು ನನಗೆ ರಕ್ಷಣೆ ಕೊಡಬೇಕು, ಸಹಾಯ ಮಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ.
ಈ ರೀತಿಯಾಗಿ ಬಾಬಾ ಮತ್ತು ನನ್ನ ಸಂಬಂಧ ಒಂದು ಒಳ್ಳೆಯ ರೀತಿಯಲ್ಲಿ ಅವಿನಾಭಾವ ಒಂದು ಅರ್ಥವನ್ನು ಪಡ್ಕೊಳ್ತಾ ಹೋಯ್ತು ಸ್ನೇಹಿತರೆ. ನಾನು ಪ್ರತಿಯೊಂದು ಹಂತದಲ್ಲೂ ಅವ್ರು ನಮ್ಮ ಜೊತೆಗಿದ್ದಾರೆ. ನಾನು ಅಡುಗೆ ಮಾಡಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ, ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಎಲ್ಲೋ ಹೋಗ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ನಾನು ನಿಂತಿದ್ದೀನಿ, ಈ ರೀತಿ ಎಲ್ಲ ಇದ್ದಾಗಲೂ ನಾನೆಲ್ಲ ಎಲ್ಲಿ ಒಂಟಿ ಅಂತ ಹೇಳಿ ಅಂದ್ಕೊಳ್ತಿದ್ದೆ, ಆ ಜಾಗದಲ್ಲೆಲ್ಲ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅಂತಲೇ ನಾನು ಸ್ಮರಿಸ್ಕೊಳ್ತಾ ಇದ್ದೆ. ಹಾಗಾಗಿ ಅವರ ನನ್ನ ಸಂಬಂಧ ಒಂದು ಅವಿನಾಭಾವ ಅರ್ಥ ಪಡ್ಕೊಳ್ತು. ಹಾಗಾಗಿ ನನ್ನ ಪ್ರತಿ ಮಾತನ್ನು ಅವ್ರು ಕೇಳಿಸ್ಕೊಳ್ತಾರೆ, ಅದಕ್ಕೆ ಪ್ರತಿಯಾಗಿ ನನಗೆ ಹೂವಿನ ಪ್ರಸಾದವನ್ನು ಕೊಟ್ಟೇ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿ ಅವಿನಾಭಾವ ಸಂಬಂಧವನ್ನು ನೀವು ಕೂಡ ಪಡೆದುಕೊಳ್ಬೋದು. ಆದರೆ ಅಷ್ಟೇ ದೃಢವಾದ ನಿರ್ಧಾರ, ವಿಶ್ವಾಸ ಇರಬೇಕು.
ನಿಮ್ಮಲ್ಲಿ ಭಕ್ತಿ, ವಿಶ್ವಾಸ, ಶ್ರದ್ಧೆ ಇಲ್ಲ ಅಂತ ಹೇಳಿದ್ರೆ ಅರ್ಥ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ನೀವು ಅನುಮಾನ ಪಡ್ತಾ ಇದ್ದೀರಾ, ಸಂದೇಹ ಪಡ್ತಾ ಇದ್ದೀರಾ, ಬಾಬಾನಲ್ಲಿ ಪೂರ್ಣವಾಗಿ ಶರಣಾಗಿದ್ದೀರಾ. ಆದರೂ ಬಾಬಾ ಆ ವಿಚಾರವನ್ನಾಗಿರ್ಬೋದು, ನೀವೊಂದು ಇಚ್ಛಿಸುವ ಇಚ್ಛೆಯನ್ನಾಗಿರ್ಬೋದು, ನಿಮ್ಮ ಸಮಸ್ಯೆ ಪರಿಹಾರವಾಗಿರ್ಬೋದು, ಅದು ಸ್ವಲ್ಪ ತಡ ಆಗ್ತಾ ಇದೆ ಅಂದ ಕ್ಷಣ
ನೀವೆಲ್ಲೋ ಒಂದು ಅನುಮಾನ ಪಡಲಿಕ್ಕೆ ಶುರು ಮಾಡ್ತೀರಲ್ಲ, ಆ ರೀತಿ ಅನುಮಾನ ಸಂದೇಹ ಪಡಬಾರ್ದು. ನೀವು ಪೂರ್ಣ ಪ್ರಮಾಣವಾಗಿ ಶರಣಾಗಿದ್ದೀರಾ ಅಂದರೆ ಪೂರ್ಣ ಪ್ರಮಾಣವಾಗಿ ಅದು ನೀನು ಏನಾದರೂ ಮಾಡಪ್ಪ ಮಾಡಪ್ಪ, ನಿನ್ನಲ್ಲಿ ನಿನ್ನ ಪಾದಗಳ ಮೇಲೆ ನಾನು ಶರಣಾಗಿದ್ದೀನಿ ಅಂದರೆ ಕೊಂದಾದರೂ ಬಿಡು, ಇಲ್ಲ ಬದುಕ್ಸಾದ್ರೂ ಬಿಡು, ಅದು ನಿನ್ನ ಇಚ್ಛೆಗೆ ಬಿಟ್ಟಿದ್ದೀನಿ ಅಂತ ನಾವು ಪರಿಪೂರ್ಣವಾಗಿ ಯಾವಾಗ ನಮ್ಮನ್ನೇ ನಾವು ಮೊನ್ನೆ ದೇಹ ಮನಸ್ಸು ಎಲ್ಲ ರೀತಿಯಲ್ಲೂ ಅರ್ಪಣೆ ಮಾಡ್ಕೊಳ್ತೀವೋ ಆಗ ಗುರುವು ಕರುಣೆ ತೋರಿಸ್ತಾರೆ, ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ಒಳ್ಳೊಳ್ಳೆಯ ಅನುಭವಗಳು ಅನುಭೂತಿಗಳು ಆಗ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ.
ಹಾಗಾಗಿ ನಿಮಗೆ ಯಾವುದೋ ಒಂದು ಇಚ್ಛೆ ಈಡೇರ್ತಾ ಇಲ್ಲ ಅಂದ ತಕ್ಷಣ ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಬೇಡ್ರಿ, ನೀವಿಟ್ಟಿರುವ ವಿಶ್ವಾಸವನ್ನು ಕಳೆದುಕೊಳ್ಬೇಡ್ರಿ. ಗುರು ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ ಬಾಬಾ. ಎಂದಿಗೂ ಅವರನ್ನು ನಂಬಿದ ಭಕ್ತರನ್ನು ಅವರು ಎಂದಿಗೂ ಕೈ ಬಿಟ್ಟಿದ್ದು ದಾಖಲೆನೇ ಇಲ್ಲ ಸ್ನೇಹಿತರೆ. ಇಲ್ಲ ಅಂದಿದ್ರೆ ಇವತ್ತು ಶಿರಡಿ ಅನ್ನೋ ಹೆಸರೇ ಇರ್ತಿರ್ಲಿಲ್ಲ. ಯಾಕಂದರೆ ಅದು ಮೊದಲು ಒಂದು ಕುಗ್ರಾಮವಾಗಿತ್ತು. ಅಲ್ಲಿ ಯಾವುದೇ ರೀತಿಯ ಒಂದು ಜನಗಳಾಗಲಿ ಯಾವುದೇ ರೀತಿಯ ಒಂದು ವ್ಯವಸ್ಥೆ ಕೂಡ ಇರಲಿಲ್ಲ. ಲಕ್ಷಾಧೀಶ್ವರು ಕೂಡ ಆ ಜಾಗದಲ್ಲಿ ಹೋಗಿ ವಾಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂದರೆ ಖಂಡಿತವಾಗಿ ಅಲ್ಲಿ ಬಾಬಾ ಇದ್ದಾರೆ, ಗುರುವಿದ್ದಾರೆ, ದೈವವೇ ನೆಲೆಯಾಗಿದೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಕಾರಣದಿಂದ ಅಲ್ಲಿ ಎಷ್ಟೋ ಜನ ನೆಲೆಗೊಳ್ಳಲಿಕ್ಕೆ ಶುರು ಮಾಡಿದರು ಸ್ನೇಹಿತರೆ. ಅಂಥವರಲ್ಲಿ ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಖಂಡಿತ ನಿಮ್ಮ ಇಚ್ಛೆ ಈಡೇರೇ ಈಡೇರುತ್ತೆ, ಬಾಬಾ ಈಡೇರಿಸ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಹಾಗೆ ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾನೆ ಇರಿ. ಹಾಗೆ ನಿಮ್ಮ ಜೀವನದ ಒಂದು ಶೈಲಿಯನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬದಲಾಯಿಸ್ಕೊಳ್ರಿ. ಆಲೋಚನೆಗಳಾಗಿರ್ಬೋದು, ಹಾಗೆ ಜೀವನ ನಡೆಸುವ ಒಂದು ರೀತಿ ನೀತಿ ಕ್ರಮಗಳಾಗಿರ್ಬೋದು, ಸ್ವಲ್ಪ ವ್ಯವಸ್ಥಿತವಾಗಿ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಮಾಡಿಕೊಂಡು ಪ್ರಾಮಾಣಿಕವಾಗಿ ಶ್ರಮ ಪಡುವ ಕಡೆಗೆ ನೀವು ಒಂದು ನೆಲೆಯಾಗಿ ನಿಂತರೆ ಖಂಡಿತವಾಗಿಯೂ ಬಾಬಾ ಅದಕ್ಕೆ ತಕ್ಕ ಫಲಗಳನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಪದೇ ಪದೇ ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಕೇವಲ ಫಲಾಪೇಕ್ಷೆಯನ್ನು ಇಟ್ಕೊಂಡು ಯಾವತ್ತೂ ಗುರುವಿನ ಆರಾಧನೆಯನ್ನು ಮಾಡಬಾರ್ದು. ಗುರುವಿಗೆ ತಿಳಿದೇ ಇರುತ್ತೆ ತನ್ನ ಶಿಷ್ಯನಿಗೆ, ತನ್ನನ್ನು ನಂಬಿದ ಮಗುವಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಹೇಳಿ. ಅದರ ಪ್ರಕಾರ ನಮ್ಮ ಜೀವನ ಒಂದು ಪ್ರಕಾಶದತ್ತನೇ ಸಾಗತ್ತೆ ಸ್ನೇಹಿತರೆ. ಕತ್ತಲೆಯಿಂದ ಬೆಳಕಿನತ್ತ ಒಯ್ಯುವ ಕೆಲಸ ಮಾಡೋದೇ ಗುರು ಅಲ್ವಾ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನ ಈಗ ಕತ್ತಲೆಯಲ್ಲಿ ಮುಳುಗಿದೆ ಅಂದರೆ ನಾವು ಗುರುವಿನ ಪಾದ ಹಿಡಿದಿದ್ದೀವಿ, ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ನಾವು ಪುಣ್ಯವಂತರು ಅಂತಲೇ ಹೇಳ್ಕೋಬೋದು. ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದು ಸ್ನೇಹಿತರೆ. ಯಾಕಂದರೆ ಅಷ್ಟು ಸುಲಭವಾಗಿ ಅವರ ಪ್ರವೇಶ ಯಾರ ಜೀವನದಲ್ಲೂ ಆಗಲ್ಲ, ಹಾಗೆ ಅವರನ್ನು ನಂಬಲಿಕ್ಕೂ ಸಾಧ್ಯವಾಗೋದೇ ಇಲ್ಲ. ಎಲ್ಲರ ಮನಸ್ಸಲ್ಲೂ ಅವರು ನೆಲೆಯಾಗಲಿಕ್ಕೆ ಸಾಧ್ಯವಿಲ್ಲ. ಯಾರೆಲ್ಲರ ಮನಸ್ಸಲ್ಲಿ ಅವರು ನೆಲೆಯಾಗಿದ್ದಾರೋ ಅವ್ರ ಜೀವನ ಒಂದು ನೆಲೆ ಪಡೆಯೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ, ನಿಮ್ಮ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನೀವು ಪ್ರಾರ್ಥನೆಯನ್ನು ಶುದ್ಧ ಮನಸ್ಸಿನಿಂದ ಮಾಡಿದ್ದೀರಾ, ಹಾಗೆ ಶುದ್ಧ ಮನಸ್ಸಿನಿಂದ ಬಾಬಾರವರನ್ನು ಪೂಜಿಸಿದಿರಾ, ನಂಬಿಕೆ ಇಟ್ಟಿದ್ದೀರಾ, ಹಾಗೆ ನಿಮ್ಮ ಇಚ್ಛೆಯನ್ನು ಈಡೇರಿಸ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ಹೊಂದಿದ್ದೀರಾ ಅಂದರೆ ನೀವು ಮತ್ತೆ ಸ್ವಲ್ಪ ಅದಾಗುತ್ತೋ ಇಲ್ಲೋ ಅಂತ ಹೇಳಿ ಅಪನಂಬಿಕೆ ಪಟ್ಟರೆ ನಿಮ್ಮ ಶುದ್ಧವಾದ ಪ್ರಾರ್ಥನೆ ಮೇಲೆ ಅಪನಂಬಿಕೆ ಪಟ್ಟಂಗಾಗತ್ತೆ, ನಿಮ್ಮ ಮೇಲೆ ಅಪನಂಬಿಕೆ ಪಟ್ಟಂಗಾಗತ್ತೆ ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಏನು ವ್ರತಾಚರಣೆ ಮಾಡಿರ್ಬೋದು, ದೀಪಗಳ ಆರಾಧನೆ ಮಾಡಿರ್ಬೋದು, ಬಾಬಾರವರನ್ನು ಪೂಜಿಸಿರ್ಬೋದಲ್ಲ, ಅದ್ರ ಮೇಲೆ ಅಪನಂಬಿಕೆ ಪಟ್ಟಂಗಾಗತ್ತೆ. ಅಂದರೆ ನಿಮ್ಮ ಪೂಜೆಯ ಮೇಲೆ ನಿಮಗೆ ವಿಶ್ವಾಸ ಇಲ್ದಂಗೆ ಆಗ್ಬಿಡತ್ತೆ. ಅದಕ್ಕೆ ಹಾಗಾಗಿ ಈ ರೀತಿ ನಂಬಿಕೆ ಕಳ್ಕೊಳ್ಳೋ ಕೆಲಸ ಮಾಡ್ಕೊಳ್ಬೇಡ್ರಿ. ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿದೆ. ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿದೆ. ಇಚ್ಛೆಗಳನ್ನು ಈಡೇರಿಸ್ತಾರೆ. ಅದೇ ರೀತಿ ನೀವು ದಿನನಿತ್ಯ ನಿಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ, ಒಳ್ಳೆಯದಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹಾಕೋ ವಿಡಿಯೋಗಳಿಗೆಲ್ಲ ನೋಟಿಫಿಕೇಶನ್ ಸಿಗುತ್ತೆ ಸ್ನೇಹಿತರೆ. ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.